ಓಂ ದ್ರಾಂ ದತ್ತಾತ್ರೇಯಾಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ದೀಪಾವಳಿ ಹಬ್ಬದ ಶುಭಾಶಯವನ್ನು ಕೂಡ ಎಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೀನಿ. ಇದರ ಜೊತೆಯಲ್ಲಿ ದೀಪಾವಳಿ ಆದ ನಂತರ ಕಾರ್ತೀಕ ಶುದ್ಧ ತೃತೀಯ ತಾರೀಕು 24/10/2025 ನಮ್ಮ ಹಲವು ವರ್ಷಗಳ ಕನಸನ್ನ ತಾಯಿ ವನದುರ್ಗಾದೇವಿ ಸದ್ಗುರು ದತ್ತಾತ್ರೇಯರು ನನಸು ಮಾಡ್ತಾ ಇದ್ದಾರೆ. ಸದ್ಗುರು ದತ್ತಾತ್ರೇಯರ ನೂತನ ಆಲಯದ ಗರ್ಭಗುಡಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ಅದರ ಪ್ರಥಮ ಶಿಲೆಯನ್ನ ಪಾದುಕಾನ್ಯಾಸ ಅಂತ ಹೇಳಿ 10/2025 ಶನಿವಾರ ಪ್ರಾತಃ ಕಾಲದಲ್ಲಿ ದುರ್ಗಾದೇವಿ ಪ್ರೀತ್ಯರ್ಥವಾಗಿ ದುರ್ಗಾ ಹೋಮ ಹಾಗೆ ಆದಿತ್ಯ ಹೃದಯ ಹೋಮ ಅಂತ ಹೇಳಿ ಬಹಳ ವಿಶೇಷವಾಗಿರ್ತಕ್ಕಂತಹ ಹೋಮವನ್ನು ಆಚರಣೆ ಮಾಡಿ ಸಂಧ್ಯಾಕಾಲದಲ್ಲಿ ಎಲ್ಲ ರೀತಿಯಾದ ಸರ್ಪದೋಷಗಳನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕಾಗಿ ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಇರತಕ್ಕಂತಹ ಅನೇಕ ವಿಧವಾದ ಸಾಲದ ಬಾಧೆಗಳಾಗಿರಬಹುದು, ಇಲ್ಲ ಸಲ್ಲದ ಆರೋಪಗಳನ್ನು ಹೊತ್ತು ಮನಸ್ಸಿಗೆ ಕ್ಲೇಶವಾಗಿರುವಂಥದ್ದಾಗಿರಬಹುದು, ಅಂತಹ ಎಲ್ಲ ಸುಬ್ರಹ್ಮಣ್ಯೇಶ್ವರರಿಗೆ ಅನಂತಾದಿ ಅಷ್ಟ ನಾಗಕುಲ ದೇವತೆಗಳ ಒಂದು ತೃಪ್ತಿಯನ್ನು ಪಡಿಸ್ತಕ್ಕಂತಹ ಕಾರ್ಯಕ್ರಮ ನಾಗತನು ತರ್ಪಣ ಅಂತ ಹೇಳಿ ಈ ಕಾರ್ಯಕ್ರಮವನ್ನು ಮಧ್ಯಾಹ್ನ 4 ಗಂಟೆಯಿಂದ 8 ಗಂಟೆವರೆಗೆ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಈ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ಜೊತೆಯಲ್ಲಿ ನಾಗದೇವತೆಯ ಕೃಪಾಶೀರ್ವಾದವನ್ನ ಪಡೆದು ಧನ್ಯರಾಗಿ ಅಂತ ಹೇಳಿ ಮಹಾರಾಜರ ಆಜ್ಞಾನುಸಾರ ವಿನಂತಿ ಮಾಡ್ತಾ ಇದ್ದೀನಿ. 24ನೇ ತಾರೀಕು ಪ್ರಾತಃ ಕಾಲ 9 ಗಂಟೆಯಿಂದ 10 ಗಂಟೆಯೊಳಗೆ ಪಾದುಕಾನ್ಯಾಸ ಅಂತ ಹೇಳಿ ದತ್ತನ ಗರ್ಭಗುಡಿಯ ಪ್ರಥಮ ಶಿಲೆಯನ್ನ ಇಡತಕ್ಕಂತಹ ಕಾರ್ಯಕ್ರಮ. ಹಾಗೆ 25ನೇ ತಾರೀಕು ಪ್ರಾತಃ ಕಾಲದಲ್ಲಿ ವನದುರ್ಗಾ ಪ್ರೀತ್ಯರ್ಥವಾದ ದುರ್ಗಾ ಹೋಮ, ಆ ನಂತರ ಮಧ್ಯಾಹ್ನ 4 ಗಂಟೆಯಿಂದ ನಾಗತನು ತರ್ಪಣ ಕಾರ್ಯಕ್ರಮ ಇರುತ್ತೆ. ಹೆಚ್ಚಿನ ವಿವರಗಳಿಗೆ ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿಕೊಂಡು ನೀವು ವಿಚಾರವನ್ನು ತಿಳ್ಕೊಳ್ಬಹುದು ಅಂತ ಹೇಳಿ ತಿಳಿಸ್ತಾ, ಸೇವಾ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಿಮ್ಮ ಹೆಸರುಗಳನ್ನು ನೋಂದಾವಣಿ ಮಾಡಿಕೊಳ್ಳಿ ಅಂತ ಕೂಡ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.